ಇವತ್ತು ರಾಮ ಮಂದಿರ್ ಓಪನ್ ಆಗಿದೆ. ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ ನಿಮ್ಗೆ?
ತುಂಬಾ ಖುಷಿ ಇದೆ. ತುಂಬಾ ವರ್ಷಗಳಿಂದ ತುಂಬಾ ಸಫರ್ ಆಗ್ತಿದ್ರು ಅದ್ರ ಬಗ್ಗೆ ಎಲ್ಲ ಮಾತಾಡಿ. ಸೊ ತುಂಬಾ ಖುಷಿ ಇದೆ, ತುಂಬಾ ಹೆಮ್ಮೆ ಇದೆ. ಇವತ್ತು ಅಯೋಧ್ಯ ಇನಾಗ್ರೇಟ್ ಆಗ್ತಾ ಇರೋದು ತುಂಬಾ ಖುಷಿ ಇದೆ.
ಅಯೋಧ್ಯೆಯಲ್ಲಿ ರಾಮ ಮಂದಿರ್ ಓಪನ್ ಆಗಿದೆ, ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ ಬ್ರೋ. ಅಲ್ಲಿ ಓಪನ್ ಮಾಡಿ ನಾವು ಎಲ್ಲರಿಗೂ ಒಂದ್ ಸ್ವಲ್ಪ ಇದೇನೆ ಹೋಗ್ಬೇಕಂತ ಎಲ್ಲರಿಗೂ ಆಸೆನೆ, ಬಟ್ ಇಲ್ಲಿ ಯಾರು ಆಗಿಲ್ಲ. ನೆಕ್ಸ್ಟ್ ಟೈಮ್ ಹೋಗ್ಲೇಬೇಕು. ನೋಡಿ ಕಲಿಯೋಂಥದ್ದು ಇನ್ನ ಇದೆ. ರಾಮನ್ ಬಗ್ಗೆ ಅಂದ್ರೆ ಎಲ್ಲರಿಗೂ ಇನ್ಸ್ಪಿರೇಷನ್. ರಾಮ್ ಅಂದ್ರೆ ಬಂಟ.
ಇವತ್ತು ಅಯೋಧ್ಯೆಯ ರಾಮ ಮಂದಿರನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. 500 ವರ್ಷದ ಇದು ಎಷ್ಟೋ ಹಿಂದೂಗಳನ್ನ ಕನಸು ಇವತ್ತು ಈಡೇರಿಸ್ತಾ ಇದೆ. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನಿದೆ ಸರ್?
ಅದೇ ಇವತ್ತು ನಾವು ಗೆದ್ವಿ ಅನ್ನೋ ಥರ ಆಗುತ್ತೆ. ಗೆದ್ವಿ, ನಮ್ಮ ಪ್ರಭು ಶ್ರೀರಾಮನ ಶಿಲೆನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವತ್ತು ಭಾರತ ಹೆಮ್ಮೆ ಪಡೋ ಅಂಥ ವಿಷಯನೇ ಅಲ್ವಾ?
ಕೆಲವು ಪಕ್ಷಗಳು
ಬಗ್ಗೆ ಮಾತಾಡ್ತಾನೆ ಗೊತ್ತಾಗುತ್ತೆ, ಮೈಯೆಲ್ಲ ರೋಮಾಂಚನ ಆಗುತ್ತೆ. ಭಾಳ ಖುಷಿ ಪಡೋ ವಿಷಯ ಇದು. ಭಾಳ ಡೆಫಿನೆಟ್ಲಿ ನಿಜವಾಗಿ ಹೇಳ್ತೀನಲ್ಲ, ಜೈ ಶ್ರೀರಾಮ್.
ಸರ್, ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹಿಂದೂಗಳಿಗೆ ಇವತ್ತೊಂದು ಹಬ್ಬದ ದಿನ. ಯಾಕಂದ್ರೆ ಸುಮಾರು ದಶಕಗಳಿಂದ ಕಾತುರಿಂದ ಕಾಯ್ತಾ ಇದ್ದ ಒಂದು ನಿಜ ಸ್ವರೂಪ, ರಾಮನ ನಿಜ ಸ್ವರೂಪ ಇವತ್ತು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಇದು ತುಂಬ ಸಂತೋಷದ ವಿಷಯ. ಎಲ್ಲ ಹಿಂದೂಗಳಿಗೆ ಇವತ್ತೊಂದು ಹಬ್ಬದ ದಿನಾಚರಣೆ ವಾತಾವರಣ ಸೃಷ್ಟಿಯಾಗಿ ಎಲ್ಲ ಹಿಂದೂಗಳು ಇವತ್ತು ಒಗ್ಗೂಡ್ಕೊಂಡು ಎಲ್ಲರೂ ಒಂದು ಹಬ್ಬದ ದಿನವನ್ನು ಆಚರಿಸ್ತಾ ಇದ್ದಾರೆ. ಅದು ನಮಗೂ ತುಂಬ ಸಂತೋಷವಾಗಿದೆ. ನಾವು ಕೂಡ ಅದೇ ರೀತಿ ಇವತ್ತು ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ, ನೀರ್ಮಜ್ಜಿಗೆ, ಪಾನಕ ಕೊಟ್ಟು ವಿಜೃಂಭಣೆ ಆಚರಿಸಿದ್ದೀವಿ. ಇದು ಬಹಳ ಸಂತೋಷದ ವಿಷಯವಾಗಿರೋದ್ರಿಂದ ಹಿಂದೂಗಳು ಇದೇ ರೀತಿ ಜಾಗೃತವಂತರಾಗಿ ಶ್ರೀರಾಮನನ್ನು ಜಪಿಸುತ್ತಾ ಈ ದೇಶಕ್ಕೆ ಒಳ್ಳೆಯದನ್ನು ಬಯಸುತ್ತಾ ಇದ್ವಿ.
ಯಾಕೆಂದ್ರೆ 500 ವರ್ಷದ ಕನಸು ಹಿಂದೂಗಳಲ್ಲಿ ಇವತ್ತು ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ತುಂಬ ಖುಷಿಯಾದ ವಿಚಾರ ಸರ್. ಇಡೀ ದೇಶವೇ ಖುಷಿ ಪಡುವಂಥ ಸುದ್ದಿ, ಎಲ್ಲರೂ ಖುಷಿ ಪಡುವಂಥ ಸುದ್ದಿ. ಕಾಂಗ್ರೆಸ್ ಅವರೇ ಆಗಲಿ, BJP ಅವರೇ ಆಗಲಿ, JDS ಅವರೇ ಆಗಲಿ, ಎಲ್ಲರೂ ಇದನ್ನ ಸ್ವೀಕರಿಸಬೇಕು ಅಂತ ನಾನು ಕೇಳ್ಕೊತೀನಿ.
ರಾಮಭೂಮಿ ಆಯ್ತಾ ಇರೋದು ತುಂಬ ಸಂತೋಷ ಆಯ್ತಾ ಇದೆ. ನಮಗೆಲ್ಲ ಒಂಥರ ಉತ್ಸಾಹನೇ.
ಯಾಕೆಂದ್ರೆ 500 ವರ್ಷದಿಂದ ಎಷ್ಟೋ ಹಿಂದೂಗಳ ಕನಸು ಅದು.
ಹೌದು.
ಅದ್ರ ಬಗ್ಗೆ ಸರ್ ನಿಮ್ಮ
ಕನಸೇ ಅದು. ಇವತ್ತು ನೆನಸು ನಮ್ಮ ಮೋದಿಯವ್ರು ಮಾಡವ್ರೆ ಅಂತ ನಾವು ಎತ್ತಿ ಹೇಳ್ಬೋದು. ಯಾರೂ ಮಾಡಿರಲಿಲ್ಲ, ಮೋದಿಯವ್ರು ಮಾಡವ್ರೆ ಅಂತ ಎತ್ತಿ ಹೇಳ್ಬೋದು ನಾವು.
ಯಾಕೆಂದ್ರೆ ಎಷ್ಟೋ ಹಿಂದೂಗಳ ಮಾರಣ ಹೋಮ ಆದಮೇಲೆ ರಾಮ ಮಂದಿರ ಪ್ರತಿಷ್ಠಾಪನೆ ಆಗಿದೆ ಇವತ್ತು ಫೈನಲಿ.
ಹೌದು.
ಇನ್ನ ಎರಡು ಮಂದಿರದ ಓಪನಿಂಗಿಗೆ ವೇಟ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ ವಾರಣಾಸಿ ಮತ್ತೆ ಮಥುರಾದ. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಸರ್?
ಅದು ಆಗ್ಬೇಕು ಸರ್, ಆಗ್ಬೇಕು. ನಮ್ಮ ಹಿಂದೂ ಇದ್ರೊಳಗೆ, ಹಿಂದೂ ಭೂಮಿಲಿ ಏನಾಗಬೇಕು ಎಲ್ಲ ಆಗಬೇಕು. ಅವಾಗ ಎಲ್ಲರಿಗೂ ಸಂತೋಷ.
ಇದು ಸಮಾಜದ ಇದು ಯಾರಿಗೂ ಒಬ್ರಿಗೂ ಅಂತಲ್ಲ. ಇದು ದೇವ್ರ ಇದು ಮಾಡೋದು ಒಬ್ರದಲ್ಲ, ಇದು ಇಡೀ ಇಂಡಿಯಾದಲ್ಲೆಲ್ಲ ಪ್ರಪಂಚದಲ್ಲಿ ಎಲ್ಲರಿಗೂ ಬೇಕಾಗಿದ್ದ ರಾಮ, ಅದಕ್ಕೆ ಅದ್ರಗೋಸ್ಕರ ಮಾಡಿರೋದು.